ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಸೊ ನಾನು ಇವತ್ತು ಬಂದೇನಿ, ಇಲ್ಲೆಲ್ಲ ನೋಡಿದ್ರೆ ಗೊತ್ತಾಗ್ತೈತಿಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾನು ಇವತ್ತು ಬಂದೇನಿ ಪಾರ್ಲರಿಗೆ, ಬ್ಯೂಟಿ ಪಾರ್ಲರ್ಗೆ. ಸೊ ಲೇಡೀಸು, ವುಮೆನ್ಸು, ಗರ್ಲ್ಸ್ ಅಂದಮೇಲೆ ಪಾರ್ಲರ್ ಅಂದ್ರೆ ಒಂಥರ ಕ್ರೇಜ್. ಮಂತ್ಲಿ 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 ಅಲ್ಲಿ ವಿಸಿಟ್ ಮಾಡ್ಲಿಕ್ಕಂದ್ರೆ ನಮಗೂ ಸಮಾಧಾನ ಆಗಂಗಿಲ್ಲ. ನಾವು ಹೆಂಗೆ ಕಾಣಿಸ್ತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಪಾರ್ಲರಿಗೆ ವಿಸಿಟ್ ಮಾಡಿದ್ವಿ ಅಂದ್ರೆ ಒಂದು ಒನ್ ಟೈಪ್ ಡಿಫ್ರೆಂಟ್ ಕಾಣಿಸ್ತೀವಿ ಅನ್ನೋದಂತೂ ಖರೆ. ಇವತ್ತು ಸ್ವಲ್ಪ ಮೇಕ್ ಓವರ್ ಆಗ್ಬೇಕಂತ ಹೇಳಿ ಬಂದೇನಿ ಗೋಕಾಕ್ ಒಳಗೆ ಫೇಮಸ್ ಆಗಿರುವಂಥ ಫೇಮಸ್ ಪಾರ್ಲರಿಗೆ. ಸೊ ನೋಡೋಣಂತ ನಾನು ಏನೇನು ಸರ್ವಿಸ್ ತೊಗೊಂತೀನಿ ಅಂತ ಪಾರ್ಲರಿಗೆ ಹೋದ್ಮೇಲೆನ, ಅಂದ್ರೆ ಬ್ಯೂಟಿಷಿಯನ್ ಭೇಟಿ ಆದ್ಮೇಲೆ ಕನ್ಫರ್ಮ್ ಮಾಡ್ತೀನಿ. ಸೊ ಸದ್ಯಕ್ಕೆ ನಾನು ಐಬ್ರೋ ಮಾಡಿಸ್ಕೋಬೇಕಂತ ಹೇಳಿ ಬಂದೇನಿ. ಸ್ವಲ್ಪ ಹೇರ್ ಲಾಂಗ್ ಅನ್ಸಾತವು, ಸ್ವಲ್ಪ ಸ್ಪ್ಲಿಟ್ ಸ್ಪ್ಲಿಟ್ಟಿ ಅಂತ ಅನ್ಸಾತವು, ಸೊ ಕಟ್ ಮಾಡ್ಸೋಣಂತ. ಸೊ ನೋಡೋಣಂತ, ಬ್ಯೂಟಿಷಿಯನ್ಗೆ ಕೇಳೋಣಂತ ಏನೇನು ಮಾಡ್ತಾರ ನನಗೆ ಅಂತ ಹೇಳಿ. ಸೊ ಬ್ಯೂಟಿಷಿಯನ್ಗೆ ನಾನು ಹೋಗಿ ಭೇಟಿ ಆಗೋಕಿನ್ನ ಮೊದ್ಲಕ್ಕೆ ನಿಮ್ಮೆಲ್ಲರಿಗೂ ಅವ್ರನ್ನ ಭೇಟಿ ಮಾಡಿಸ್ತೇನೆ ಅಂತ ಸೊ ಕರಿತೀನಿ. ಅವ್ರು ನನಗೆ ಏನೇನು ನನಗೆ ಏನೇನು ಮೇಕ್ ಓವರ್ ಮಾಡ್ತಾರೆ, ನೆಕ್ಸ್ಟ್ ಅವ್ರ ಪಾರ್ಲರ್ದೊಳಗೆ ಏನೇನು ಸರ್ವಿಸ್ ಐತಿ, ಏನೇನು ಅವ್ರು ನಮ್ಗೆ.
Hi Drakshini, how are you?
ಹೆಂಗಿದ್ರಿ?
Fine.
ಆರಾಮ್, ನೀವು ಹೆಂಗಿದ್ರಿ?
Fine.
ಮಸ್ತ್.
Just like
ನಮ್ದು friend ಅನ್ಬೋದು. ಎಂಟು ವರ್ಷ ಆಯ್ತು ನಾವಿಬ್ರು ಭೇಟಿಯಾಗಿ. ನಮ್ಗೆ ಫಸ್ಟ್ ನನ್ನ ಮದುವೆಗೆ ಮೇಕಪ್ ಮಾಡಿದವ್ರು ಇರ. ಆ್ಯಕ್ಚುಲಿ ಈಗ ನೆನಪಾದ್ ನೋಡಿ ನನಗೆ, ಮರ್ತಿದ್ದೆ ನಾನು. ನನ್ನ ಮದುವೆಗೆ ಮೇಕಪ್ ಮಾಡಿದವ್ರು ಇವ್ರ. ಅವಾಗಿಂದನ ನಾನೆಲ್ಲಾನು ಸರ್ವಿಸ್ ಇವ್ರ ಕಡೆನೇ ತೊಗೊಂತೇನೆ. ಸೊ ಆಲ್ಮೋಸ್ಟ್ ಎಂಟರಿಂದ ಒಂಬತ್ತು ವರ್ಷ ಆಯ್ತು ನಮ್ಮಿಬ್ಬರದ್ದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ. ಬರೀ ಅವ್ರದ್ದು ನಮ್ದು ಬರೀ ಪಾರ್ಲರ್ ಹಿಂಗೆ ಕಸ್ಟಮರ್ ಅಂತಿಲ್ಲ, ಇವನ್ ಇಬ್ರು ಫ್ರೆಂಡ್ಸ್ ಆಗೇ ಇದ್ವಿ. ಹೊರಗೆ ಎಲ್ಲ ಮೀಟ್ ಆದ್ರೂ ಫ್ರೆಂಡ್ಸ್ ಫ್ರೆಂಡ್ಸ್ ತರಾನ ಇದನ್ನ ಮಾಡ್ತೀವಿ.
ಇರ್ತೇವೆ ನಾವು. ಹಾಂ, ಮಸ್ತ್ ಫ್ರೆಶ್.
ಸೊ ಹೆಂಗೆ ಅನ್ಸಾತೈತ್ರಿ ನಿಮ್ಗೆ ಇದು ಫಸ್ಟ್ ಟೈಮ್ ನಮ್ಮ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬರಾತ್ತೀರಿ, ಏನು ಅನ್ಸಾತೈತಿ?
ಅದ ಅದ ಫಸ್ಟ್ ನಾ ಫಸ್ಟ್ ಟೈಮ್ನ ಎಕ್ಸ್ಪೀರಿಯನ್ಸ್ ಹೇಳತ್ತೀನಿ ನಿಂಗೆ, ಸೊ I am happy.
ಆರಾಮ್ರಿ ಹೇಳ್ರಿ, ಆರಾಮ್ಸೆ ಹೇಳ್ರಿ, ಏನು ಇದು ಹಾಕ್ಬೇಡ್ರಿ.
ಆರಾಮ ಆರಾಮ್.
ನಿಮ್ಗೆ ಏನು ಅನ್ಸುತ್ತೆ ಅದನ್ನ ಹೇಳ್ರಿ. ಅವ್ರಿಗೆ ಆ್ಯಕ್ಚುಲಿ ಕನ್ನಡ ಪ್ರೊನೌನ್ಸಿಯೇಷನ್ ಅಷ್ಟು ಕ್ಲಿಯರ್ ಆಗಿ ಬರಂಗಿಲ್ಲ.
ಜಾಸ್ತಿ ಬರಂಗಿಲ್ಲ ಯಾಕಂದ್ರೆ
ಸೊ ಓಕೆ, ಅಡ್ಜಸ್ಟ್ ಮಾಡ್ಕೋರಿ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ, <laughs> ನನಗೆ ಗೊತ್ತೈತಿ. ಕನ್ನಡ ಚಂದ ಮಾತಾಡ್ತಾರ, ಬಟ್ ಪ್ರೊನೌನ್ ಅವ್ರದ್ದು ಮರಾಠಿ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಸ್ವಲ್ಪ ಪ್ರೊನೌನ್ಸಿಯೇಷನ್ ಏನು ಇದು ಆಗ್ತೈತಿ.
ಮಹಾರಾಷ್ಟ್ರ ಪ್ರಾಬ್ಲಮ್ ಬರ್ತೈತೆ ಅದು.
ಏನು ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಹೇಳ್ರಿ.
ಓಕೆ,
ಸೊ ಹೇಳ್ರಿ ನಿಮ್ಮ ಪೂರ್ತಿ ಹೆಸರು.
ನಂದು ಹೆಸರು ಅರ್ಚನಾ ಟಿಪ್ಪುಗಡೆ.
ಹ್ಮ್
ನನ್ನ ಗೋಕಾಕ್ ಒಳಗೆ ಸಲೂನ್ ಐತಿ.
ಹ್ಮ್
ನನ್ನ ಸಲೂನ್ ಹೆಸರು Famous Hair and Beauty Saloon.
Okay.
ನನ್ನ ಕಡೆ ಆಲ್ ಟೈಪ್ಸ್ ಸರ್ವಿಸ್ ಅದಾವು.
ಹ್ಮ್
ನಾ ಕೆಮಿಕಲ್ ಪ್ರೊಸೀಜರ್ನು ಮಾಡ್ತೀನಿ, ಆಲ್ ಟೈಪ್ಸ್ ಹೈಡ್ರಾ ಫೇಶಿಯಲ್ ಅದು ಮಾಡ್ತೀನಿ.
ಹ್ಮ್
ಆಲ್ ಅಡ್ವಾನ್ಸ್ ಫೇಶಿಯಲೂ ನನ್ನ ಕಡೆ ಅವೈಲೇಬಲ್ ಅದಾವೆ. ಅಡ್ವಾನ್ಸ್ ಹೇರ್ ಕಟ್ ಮಾಡ್ತೀನಿ, ಆ್ಯಸ್ ವೆಲ್ ಆ್ಯಸ್ ನನ್ನ ಮೇಕಪ್, ಎಲ್ಲ ಸರ್ವಿಸ್ ಕೊಡ್ತೀನಿ.
ಹ್ಮ್ ನಾನೇ ನೋಡೇನಿ, ಪರ್ಸ್ನಲಿ ನೋಡೇನಿ. ಈಗ ಒಂದೆರಡು ದಿವಸದಿಂದ ಒಂದು ಮೇಕಪ್ ಮಾಡಿದ್ರು ಅವ್ರು. ಅವ್ರು ಮಾಡ್ಯಾರ ಅಂತ ನನಗೆ ಗೊತ್ತಿರ್ಲಿಲ್ಲ. ಒಂದು ಎಂಗೇಜ್ಮೆಂಟ್ ಮೇಕಪ್ ನಮ್ಮ ಮನ್ಯಾಗ ಒಂದು ಹುಡುಗಿದ ಮೇಕಪ್ ಮಾಡಿದ್ರು. ಸೊ ಅದೇ ಅನ್ಕೊಳತ್ತಿದ್ವಿ ನಾವು, ಯಾರು ಮೇಕಪ್ ಮಾಡ್ಯಾರ, ನಾವು ಹಂಗ ಚೇರ್ ಮೇಲೆ ಕುಂತಾಗ ನೋಡತ್ತಿದ್ವಿ, ಯಾರು ಮೇಕಪ್ ಮಾಡ್ಯಾರ, ಎಷ್ಟು ಚಂದ ಮಾಡ್ಯಾರ, ಎಷ್ಟು ಚಂದ ಹೇರ್ ಸ್ಟೈಲ್ ಆಗ್ಯಾರ, ಹೇರ್ ಸ್ಟೈಲ್ ಮಾಡ್ಯಾರ ಅಂತೇಳಿ. ಸೊ ಆಮೇಲೆ ಹೇಳಿದ್ರು ಅವ್ರು ಫೇಮಸ್ ಪಾರ್ಲರ್ದವ್ರ ಮೇಕಪ್ ಮಾಡ್ಯಾರ ಅಂತ ಹೇಳಿ. ಓ ಹೌದಾ, ಇಷ್ಟು ಚಂದ ಮಾಡ್ಯಾರ ಅಂತ ಅವಾಗ ಅನ್ಕೊಳತ್ತಿದ್. ಅವಾಗ ಅನಿಸ್ತು ನನಗೂ ಅವ್ರ ಜೊತೆ ಒಂದು ವಿಡಿಯೋ ಮಾಡ್ಬೇಕಲ್ಲ ಅಂತೇಳಿ. ಸೊ ಅದಕ್ಕೆ ಇವತ್ತ ವಿಡಿಯೋ ಸ್ಟಾರ್ಟ್ ಮಾಡಿದೆ ಅವ್ರ ಜೊತೆ. ನಿಮಗೆ ಒಂದಿಷ್ಟು ಮಂದಿ ಕೇಳ್ತಿರ್ತಾರ ನಮ್ಗೆ ಫೇಮಸ್ ಪಾರ್ಲರ್ ಅಂದ್ರೆ ಚಲೋ ಮೇಕಪ್ ಮಾಡ್ತಾರ, ಚಲೋ ಎಲ್ಲಾನು ಸರ್ವಿಸ್ ಕೊಡ್ತಾರ ಅಂತ ಹೇಳಿ. ಬಟ್ ನಮ್ಮಂಥ ಹುಡುಗಿಯರಿಗೆ, ಲೇಡೀಸ್ಗೆ ಆಗಿರ್ಬೋದು, ಒಂದು ಸ್ವಲ್ಪ ಟ್ರೈನಿಂಗ್ ಬೇಕಾಗಿರ್ತೈತಿ, ನಿಮ್ಮ ಕಡೆಯಿಂದ ಕಲಿಯೋದು ಬೇಕಾಗಿರ್ತೈತಿ.
ಇಲ್ಲ
ಸೊ ಹಂಗೆ ನೀವು ಟ್ರೈನಿಂಗ್ ಕೊಡ್ತೀರೋ ಕ್ಲಾಸಸ್ ಅದು?
ಇಲ್ಲ ಇಲ್ಲ ನಮ್ದು ಕ್ಲಾಸಸ್ ಚಾಲೂ ಐತಿ.
ಹ್ಞೂ
ಬೇಸಿಕ್ ಟು ಅಡ್ವಾನ್ಸ್ ನಾವು ಎಲ್ಲ ಹೇರ್ ಟ್ರೀಟ್ಮೆಂಟ್ ಅದು ಎಲ್ಲ ಕ್ಲಾಸಸ್ ಹೇಳ್ತೀನಿ.
ಹಾಂ
ಈಗ ನೆಕ್ಸ್ಟ್ ಕಮಿಂಗ್ ಸೂನ್ ಅಂದ್ರೆ ನಮ್ದು ಮೇಕಪ್ ಕ್ಲಾಸಸ್ ಸ್ಟಾರ್ಟ್ ಮಾಡೋದು ಪ್ಲ್ಯಾನ್ ಐತಿ.
ಓಕೆ,
ಆ, ಈಗಂತೂ ಸ್ಟಾರ್ಟ್ ನಮ್ದು ಕ್ಲಾಸಸ್ ಚಾಲೂ ಐತಿ.
ಚಲೋ ಸಪ್ರೇಟ್ ಹಿಂಗೆ ಇದರದ ಅಂತ ಮಾಡ್ತೀರಾ?
ಮೇಕಪ್ ಸೆಪ್ರೇಟ್ ಇರ್ತೈತಿ ರೀ, ಮತ್ತು basic to advance all classes start ಐತಿ.
ಹಾಂ, ಹೇಳಿ. ಓಕೆ ಮೇಡಮ್, ಹೇಳ್ರಿ, ಈಗ ಎಷ್ಟು ವರ್ಷದಿಂದ ನಿಮ್ಗೆ ಎಕ್ಸ್ಪೀರಿಯನ್ಸ್ ಐತಿ?
ನಂಗೆ ಸಿಕ್ಸ್ಟೀನ್ ಇಯರ್ಸ್ದ ಎಕ್ಸ್ಪೀರಿಯನ್ಸ್ ಐತಿ.
ಸಿಕ್ಸ್ಟೀನ್ ಇಯರ್ಸಿಂದ ಎಕ್ಸ್ಪೀರಿಯನ್ಸ್ ಐತೆ ಅವ್ರಿಗೆ. ಮತ್ತೆ ಹೆಂಗೆ ಮಾಡ್ಬೋದು? ಸೊ ಫಸ್ಟ್ ಇಲ್ಲಿ ಇರಲಿಲ್ಲ ನಿಮ್ದು, ಕೆಳಗಿತ್ತು ಪಾರ್ಲರ್, ಈಗ ಸ್ವಲ್ಪ ಮೇಲೆ ಆಗೈತಿ.
ಕೆಳಗಿತ್ತು. First floor, second floor, third ಫ್ಲೋರ್ಗೆ ಈಗ ಬಂದೇನಿ.
ಥರ್ಡ್ ಫ್ಲೋರ್ ನಡ್ಕೊಂತ ಬರೋದು ಬ್ಯಾಸರ ಆಗಿತ್ತು, ಬಟ್ ಸರ್ವಿಸ್ ಮಾತ್ರ ಚಲೋ ಕೊಡ್ತಾರ. ಸೊ ಹದಿನೆಂಟು ವರ್ಷದಿಂದ ಮಾಡಾಕತ್ತೀರಿ ಅಂತ ಹೇಳಿದ್ರಿ.
ಸಿಕ್ಸ್ಟೀನ್ ಇಯರ್ಸ್. ಹ್ಞೂ
ಸೊ ಮೇಕಪ್ ಯಾವ್ಯಾವ ಥರ ಮೇಕಪ್ ಮಾಡ್ತೀರಿ?
ನನ್ನ ಕಡೆ ಯಾವ ಆಲ್ ಟೈಪ್ಸ್ ಮೇಕಪ್ ಅದಾವ ನನ್ನ ಕಡೆ.
ಹ್ಞೂ
ನಾ H D, three D, bridal, cider, dry fruit, all types makeup ಮಾಡ್ತೀನಿ.
ಹ್ಞೂ ಎಲ್ಲ ಥರದ್ದು ಮೇಕಪ್ ಕೊಡ್ತೀರಿ.
ಹೇರ್ ಸ್ಟೈಲ್ಸು ಆಲ್ ಟೈಪ್ಸ್ ಇರ್ತಾವೆ.
ಓಕೆ. ಹ್ಞೂ ನೆಕ್ಸ್ಟ್ ಎಲ್ಲ ಕಡೆನೂ ಹೋಗಿ ಸರ್ವಿಸ್ ಕೊಡ್ತೀರೋ ಏನು ಇಂತಿಷ್ಟು ಪ್ಲೇಸ್ ಅಂತಂದು ಏನಾರ?
ಓ ಇಲ್ಲ ಇಲ್ಲ, ಔಟ್ಸೈಡನ್ನು ನಾವು ಹೋಗ್ತೀವಿ, ಹೋಗ್ತೀವಿ ಹೋಗ್ತೀವಿ.
ಎಲ್ಲ ಕಡೆನೂ ಹೋಗ್ತೀರಿ. ಓಕೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಫೋರ್ಡೇಬಲ್ ಪೈ ಪ್ರೈಸ್ ಒಳಗೆ ಅವ್ರು ಮೇಕಪ್ ಮಾಡ್ತಾರೆ. ನಾ ಇವನ್ ನಾನು ಮದ್ವೆ ಮೇಕಪ್ ಮಾಡಿಸ್ಕೊಂಡೇನಿ, ಇವನ್ ನಾನು ಬೇರೆದವ್ರನ್ನ ಕೇಳೀನಿ, ಅಫೋರ್ಡೇಬಲ್ ಪ್ರೈಸ್ ಒಳಗೆ ಇವ್ರು ಮೇಕಪ್ ಮಾಡ್ತಾರೆ, ಭಾಳ ಚಲೋ ಮೇಕಪ್ ಮಾಡ್ತಾರೆ. ಎಲ್ಲ ಥರದ್ದು ಮೇಕಪ್ ಇವ್ರ ಕಡೆ ಸರ್ವಿಸ್ ಅವೈಲೇಬಲ್. ಹಂಗೆ ನಾನು ನೋಡ್ದಂಗೆ ನಾ ಭಾಳ ಕಡೆ ಪಾರ್ಲರಿಗೆ ಅಡ್ಡಾಡೇನಿ, ಎರಡು ಮೂರು ಕಡೆ, ಒಂದು ಮೂರ್ನಾಲ್ಕು ಸಲ ಕಡೆನೂ ಹೋಗಿ ಬಂದೇನಿ ಪಾರ್ಲರ್ಗೆ. ಬಟ್ ಇವ್ರ ಹಂಗೆ ನನ್ಗೆ ಯಾರೂ ಹಿಂಗೆ, ನಾ ಫೇಶಿಯಲ್ ಮಾಡ್ಸೀನಿ ಮೂರು ನಾಲ್ಕು ಕಡೆ, ಬಟ್ ಇವ್ರು ಫೇಶಿಯಲ್ ಮಾಡ ಮಾಡುವಂಗೆ ನನಗೆ ಎಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಿಲ್ಲ, ಎಲ್ಲೂ ರಿಲ್ಯಾಕ್ಸೇಷನ್ ಅಷ್ಟು ಅನ್ಸಿಲ್ಲ. ಇವ್ರು ಮಾಡೋ ಫೇಶಿಯಲ್ ಒಂಥರ ನಿದ್ದಿನ ಬರ್ತೈತಿ ನನಗೆ, ಆ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತೈತಿ, ಆ ರೀತಿ ರಿಲ್ಯಾಕ್ಸ್ ಅನಿಸ್ತೈತಿ. ಫೇಶಿಯಲ್ ಮಾಡ್ಬೇಕಾದ್ರೆ ಬರೇ ಗ್ಲೋ ಹಂಗೆ ಅಂತ ಅಷ್ಟ ಅಲ್ಲ, ನಮ್ಗೆ ಸೆಲ್ಫ್ ರಿಲ್ಯಾಕ್ಸ್ನು ಬೇಕಾಗ್ತೈತಿ. ಅದ್ರ ಸಂಬಂಧ ನಾವು ಆ್ಯಕ್ಚುಲಿ ಫೇಶಿಯಲ್ ಮಾಡಿಸ್ಕೊಳಕಂತ ಬಂದಿರ್ತೀವಿ. ಎಲ್ಲ ಹೊರಗಿಂದ ಜಂಜಾಟ, ಸ್ಟ್ರೆಸ್ ನಡುವೆ ಸ್ವಲ್ಪ ಫೇಶಿಯಲ್ ಮಾಡಿಸ್ಕೊಂಡ್ವಿ ಅಂದ್ರೆ ಆರಾಮ್ ಅನ್ನಿಸ್ಬೇಕು ನಮ್ಗೆ. ಮನೆಗೆ ಹೋದ್ರು ನೆಮ್ಮದಿಯಾಗಿ ನಿದ್ದೆ ಮಾಡ್ಬೇಕು ಫೇಶಿಯಲ್ ಮಾಡಿಸ್ಕೊಂಡು ಕೂಡ್ಲೇನ. ಸೊ ಬೇರೆ ಕಡೆ ಎಲ್ಲೂ ನನ್ಗೆ ಹಂಗೆ ಸರ್ವಿಸ್ ಅನಿಸ್ಲಿ ಅನಿಸಿಲ್ಲ, ಬಟ್ ಇವ್ರ ಕಡೆ ಫೇಶಿಯಲ್ ಮಾಡಿಸ್ಕೊಂಡಾಗ ಭಾಳ ಆರಾಮ್ ಅನ್ನಿಸ್ತೈತಿ. ಅಷ್ಟು ಚಲೋ ಇವ್ರು ಫೇಶಿಯಲ್ ಮಾಡಿಸ್ತಾರ ಮಾಡ್ತಾರ. ಹಂಗೆ ಅವ್ರದ್ದು ಪ್ರೊಸೀಜರು ಭಾಳ ಚಂದ ಇರ್ತಾವೆ, ಒಂದು step by step, step by steps. ಒಟ್ಟ ಬ್ಯಾಸ್ರ ಅಂತ ಬರಂಗಿಲ್ಲ, ಭಾಳ ರಿಲ್ಯಾಕ್ಸ್ ಅನಿಸ್ತೈತಿ ಫೇಶಿಯಲ್. ಸೊ ಒಂದ್ಸಲ ಯಾರು ಮಾಡಿಸುವಾರಿದ್ರ ಫೇಶಿಯಲ್ ಇವ್ರ ಕಡೆ ಮಾಡಿಸ್ರಿ ಅಂತ ನಾನು ಪರ್ಸ್ನಲ್ ಆಗಿ ರೆಕಮೆಂಡ್ ಮಾಡ್ತೀನಿ. ಅಷ್ಟು ಚಲೋ ಫೇಶಿಯಲ್ ಅಂತೂ ಮಾಡ್ತಾರೆ. ನಾನು ಭಾಳ ಕಡೆ ಪಾರ್ಲರಿಗೆ ಹೋಗಿರ್ತೀನಲ್ಲ, ಭಾಳ ಮಂದಿ ಎಕ್ಸ್ಪೀರಿಯನ್ಸು ಮಾಡಿರ್ತಾರ ಇದನ್ನ. ಏನಂತಂದ್ರೆ ಈಗ ನಾವು ಹೇರ್ ಕಟ್ಟಿಗೆ ಅಂತ ಒಂದು ಪಾರ್ಲರಿಗೆ ಹೋಗಿರ್ತೀವಿ. ಸೊ ಹೇರ್ ಕಟ್ ಮಾಡ್ರಿ ಅಂತ ಬರೀ ಅವ್ರು ಹೇರ್ ಕಟ್ ಮಾಡಂಗಿಲ್ಲ. ಅವ್ರು ಏನು ಹೇಳ್ತಾರೆ, ಓ ಹೇರ್ ಕಟ್ ಅಷ್ಟ ಮಾಡಿಸ್ಬೇಡ್ರಿ, ನಿಮ್ಮದು ಏನು ಹೇರ್ಸ್ ಭಾಳ ಡ್ರೈ ಆಗೈತಿ, ಅದಾಗೈತಿ ಇದಾಗೈತಿ ಅಂತ ಅದನ್ನ ಮಾಡಿಸ್ರಿ, ಹೇರಿಗೆ ಇದನ್ನ ಮಾಡಿಸ್ರಿ, ಆಮೇಲೆ ಸ್ಕಿನ್ ಡ್ಯಾಮೇಜ್ ಆಗೈತಿ ಅದನ್ನ ಮಾಡಿಸ್ರಿ ಇದನ್ನ ಮಾಡಿಸ್ರಿ. ಸೊ ಈ ರೀತಿ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟ್ ಮಾಡಿ ಭಾಳ ನಾವು ನಮ್ಮ ಮೇಲೆ ನಮಗೆ ಕಾನ್ಫಿಡೆಂಟ್ ಕಳ್ಕೊಬೇಕು. ನಾವು ಪಾರ್ಲರಿಗೆ ಹೋದ್ವಿ ಅಂದ್ರೆ ಕಾನ್ಫಿಡೆನ್ಸ ಕಳ್ಕೊಬೇಕು. ನಮ್ಮ ಸ್ಕಿನ್ ಹಿಂಗಾಗೈತೆ, ನಮ್ಮ ಹೇರ್ಸ್ ಹಿಂಗಾಗ್ಯಾವ, ಒಂಥರ ನಮ್ಮ ಮೇಲೆ ನಮಗೆ ಜಿಗುಪ್ಸೆ ಬಂದ್ಬಿಡ್ಬೇಕು, ಆ ರೀತಿ ಎಲ್ಲ ಹೇಳ್ತಾರೆ. ಬಟ್ ಇವ್ರ ಕಡೆ ಬಂದ್ವಿ ಅಂತಂದ್ರೆ ನಮಗೆ ಅನ್ನೆಸೆಸರಿ ಸಜೆಷನ್ ಏನು ಕೊಡಂಗಿಲ್ಲ. ಏನು ಬೇಕು ನಮಗೆ ಸ್ಕಿನ್ನಿಗೆ ಏನು ಬೇಕಲ್ಲ, ನಮ್ಮ ಹೇರಿಗೆ ಏನು ಬೇಕು ಅದಷ್ಟ ಮಾಡ್ತಾರೆ. ಇಲ್ಲ ನಮ್ಗೆ ಅದ್ರದ್ದು ಅವಶ್ಯಕತೆ ಇಲ್ಲ ಅಂತಂದ್ರೆ ಆ ಟೈಪ್ ಏನು ಅನ್ನೆಸೆಸರಿ ಏನು ಹೇಳಂಗಿಲ್ಲ. ಏನು ಬೇಕಲ್ಲ, ಏನು ನಮಗೆ ನೀಡ್ ಐತಿ ಅದನ್ನಷ್ಟೇ ಹೇಳ ಹೇಳ್ತಾರ. ಸೊ ಹಂಗಾಗಿ ಇವ್ರ ಕಡೆನೇ ಕೇಳೋಣಂತ, ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಆತು, ನಮ್ಮ ಹೇರ್ ಆತು, ಸೊ ಹೆಂಗೆ ನಾವು ಕಾಪಾಡ್ಕೋಬೇಕು ಅನ್ನೋದನ್ನ ಅವ್ರ ಕಡೆನೇ ಕೇಳೋಣಂತ. ಈಗ ಸದ್ಯಕ್ಕೆ ಸ್ಕಿನ್ನಿಗೆ ಸಂಬಂಧಪಟ್ಟಿದ್ದಂದ್ರೆ ಪಿಗ್ಮೆಂಟೇಷನ್ ಜಾಸ್ತಿ ಆಗತ್ತೆ ಈಗ ಎಲ್ಲಾರ್ಗು. ಮೊದಲೆಲ್ಲ ಏಜ್ ಆದ್ಮೇಲೆ ಬರ್ತಿತ್ತು ಪಿಗ್ಮೆಂಟೇಷನ್, ಬಟ್ ಇವಾಗ ಜಲ್ದಿ ಏಜಿಗೆ ಟ್ವೆಂಟಿ ಟ್ವೆಂಟಿ ಫೈವ್ ಇಂದನೇ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗೈತಿ. ಅದಕ್ಕೆ ನ್ಯಾಚುರಲ್ ಆಗಿ ಏನು ಟ್ರೀಟ್ಮೆಂಟ್ ಐತಿ, ಸೊ ಇವ್ರು ಅದನ್ನ ಕೇಳೋಣಂತ. ಅವ್ರು ನ್ಯಾಚುರಲ್ ಆಗಿ ಏನೇನು ನಮ್ಗೆ ಸಜೆಷನ್ ಕೊಡ್ತಾರಂತ ಹೇಳ್ತೀರಿ ಸ್ವಲ್ಪ ಏನಾರ?
Okay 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 pigmentation ಬರೋದು ಇದು ಏನು ಮೇನ್ ಕಾರಣ ಅಂದ್ರೆ ನಮ್ದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್. ಇಂಬ್ಯಾಲೆನ್ಸ್ ಆಗೋಣ ಪಿಗ್ಮೆಂಟೇಷನ್ ಬರ್ತೈತಿ.
ಹ್ಮ್
ಆ್ಯಕ್ಚುಲಿ ಅದು ಏನಿತ್ತು ಮೊದ್ಲು ಥರ್ಟಿ ಫೈವ್ ಅಬೋವ್ ಆಗ್ತೈತಿ, ಈಗ ಇದು ಟ್ವೆಂಟಿ ಒಳಗೂ ಸ್ಟಾರ್ಟ್ ಆಗತೈತಿ.
ಓಕೆ, ಹೌದು.
ಸೊ ನಾವು ಏನು ಮಾಡಬೇಕು, ಮಾರ್ನಿಂಗ್ ನೀರು ಜಾಸ್ತಿ ಕುಡಿಬೇಕು, ಆಮೇಲೆ ಕಂಪಲ್ಸರಿ ಮಾಯ್ಶ್ಚರೈಸರ್, ಆಮೇಲೆ ಸನ್ಸ್ಕ್ರೀನ್.
ಹ್ಮ್ ಹ್ಮ್
ಸನ್ಸ್ಕ್ರೀನ್ ಆದ ನಂತರ ನೈಟ್ ನಮ್ದು ಏನೈತೆ ಸಿರಮ್, ಯಾವ್ದ್ರ ಕಂಪ್ನಿದ ಚಲೋ ಕ್ವಾಲಿಟಿದ.
ಹ್ಮ್
ನಾನಂತೂ ಯಾವ ಕಂಪ್ನಿ ರೆಕಮೆಂಡ್ ಮಾಡಂಗಿಲ್ಲ ರೀ, ಬಟ್ ಯಾವ ನಿಮ್ಗೆ ಸರಿ ಅನಿಸ್ತೈತಲ್ಲ ಹೈ ಕ್ವಾಲಿಟಿದ ಕಂಪ್ನಿದು ಸಿರಮ್ ಯೂಸ್ ಮಾಡಿ ನಿಮ್ಗೆ ಪ್ರಿಪೇರ್ ಮಾಡಿರಿ ಸ್ಕಿನ್ ಇಷ್ಟ ಐತಿ.
ಹೌದು. ಹ್ಮ್ ಓಕೆ.
ಸನ್ಸ್ಕ್ರೀನ್ ಮಾತ್ರ ಕಂಪಲ್ಸರಿ ಇರಬೇಕು.
ಈಗ ಅದ್ರಾಗ ಸಮ್ಮರ್ನಾಗ ಅಂತಂದ್ರ
ಹಾಂ, ಸಮ್ಮರ್ ಆ ಸಮ್ಮರಲ್ಲಿ ಆಲ್ ಸೀಸನ್ ಕನ ಅದು ಯೂಸನ್ ಐತ್ರಿ sunscreen.
sunscreen Sunscreen compulsory ಈಗ ನಾವು.
Compulsory moisturiser, sunscreen, serum ಇದು ಮೂರು ನಾವು ಯೂಸ್ ಮಾಡಬೇಕು ರೀ.
ಓಕೆ, ಇದನ್ನ ಡೈಲಿ ಯೂಸ್ ಮಾಡ್ಬೋದು.
ಹಾಂ, ಡೈಲಿ ಯೂಸ್ ಮಾಡೋದು.
Sunscreen is the best solution ಅಂತ ಹೇಳತ್ತಾರ ಅವ್ರ ಪಿಗ್ಮೆಂಟೇಷನ್ಗೆ. ಸೊ ಟ್ರೈ ಮಾಡ್ರಿ ನೀವು, ನ್ಯಾಚುರಲ್ ಆಗಿ ಎಲ್ಲಾನು ಹೇಳತ್ತಾರ. ಮತ್ತೆ ಹೇರ್ಸಿಗೆ ಏನಾರ ಟಿಪ್ಸ್ ಕೊಡ್ತೀರಿ ನಿಮ್ಗೆ? ಹೇರ್ ಡ್ರೈ ಆಗಬಾರ್ದು ಅಥವಾ ಲಾಂಗ್ ಬರಿ ಲಾಂಗ್ ಬೆಳಿಬೇಕು.
ಅದು ಒಂದು ಏನೈತ್ರಿ, ನಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಒಂದೈತೆ, ಆಯಿಲ್ ಜಾಸ್ತಿ ಹಚ್ಚನ ನಮ್ದು ಡ್ರೈನೆಸ್ ಬರಂಗಿಲ್ಲ, ಅದು ಕಂಪ್ಲೀಟ್ಲಿ ರಾಂಗ್ ಐತ್ರಿ.
ಓಕೆ. ಹಾಂ.
ಸೊ ನಾವು ಏನು ಮಾಡಬೇಕು, ಆಯಿಲ್ ಮಸಾಜ್ ಮಾಡಿರಿ, ನೈಟ್ ಮಾಡೋದು, ಮಾರ್ನಿಂಗ್ ವಾಶ್ ಮಾಡೋದು, ಚಲೋ ಕ್ವಾಲಿಟಿದ ಶಾಂಪೂ ಕಂಡೀಷ್ನರ್ ಯೂಸ್ ಮಾಡೋದು ಅಷ್ಟೆ.
ಹ್ಮ್ ಹ್ಮ್ ಹಾಂ,
ಮತ್ತು ನಾವು weekly two three times compulsory wash ಆಗ್ಬೇಕು ರೀ.
ಹೇರ್ ವಾಶ್ ಆಗುತ್ತೆ ಕಂಪಲ್ಸರಿ.
ಸೊ ಹೇರ್ ವಾಶ್ ಆಗ್ಬೇಕು ರೀ.
ಶಾಂಪೂ ಕಂಡೀಷನರ್ ಚಲೋ.
ಅಂದ್ರೆ ಡ್ಯಾಂಡ್ರಫ್ ಆಗಬಾರ್ದು ಎಷ್ಟ ಐತ್ರಿ.
ಹ್ಮ್ ಡ್ಯಾಂಡ್ರಫ್ ಇಂದನೇ ಎಲ್ಲಾನು ಸ್ಟಾರ್ಟ್ ಆಗೋದು.
ಹಾಂ, ಎಲ್ಲ ಪ್ರಾಬ್ಲಮ್ ಆಗ್ತೈತಿ. ಸೊ ನಾವು ಡ್ಯಾಂಡ್ರಫ್ ಆಗಬಾರ್ದು, ಅದಕ್ಕೆ Weekly two three times compulsory wash, head bath ಮಾಡಬೇಕು.
Head bath ಮಾಡ್ಬೇಕು. ಸೊ ಈ ರೀತಿ ಅವರು ಸಜೆಷನ್ ಕೊಡತ್ತಾರ. ಸೊ ಮೇಡಮ್, ಈಗ ನಂದು ಐಬ್ರೋ ಐತಿ, ಸ್ವಲ್ಪ ಹೇರ್ ಕಟ್ ಐತಿ. ನನಗೊಂದು ಸ್ವಲ್ಪ ಹೇರ್ಸ್ ಭಾಳ ಸ್ವಲ್ಪ ಅದ, ಗೊತ್ತಿದ್ದೈತಿ ನಿಮಗೆ, ನಾರ್ಮಲ್ ಆಗಿ ನಿಮ್ಮ ಹತ್ರ ಬರ್ತಿರ್ತೀನಿ. ಸೊ ಸ್ವಲ್ಪ ಅದಾವು, ಅವ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ನನಗೆ. ಸೊ ನನಗೆ ಸ್ವಲ್ಪ ಅದಾವ ಅಂದ್ರು ನನಗೆ ಅದು ಸ್ವಲ್ಪ ಜಾಸ್ತಿ ಕಾಣಿಸ್ಬೇಕು, ಹೇರ್ಸ್ ಬೌನ್ಸಿ ಕಾಣಿಸ್ಬೇಕು.
ಬೌನ್ಸಿ ಕಾಣಿಸ್ಬೇಕು. ಹಾಂ ಸರಿ,
ಸೊ ಆ ರೀತಿ ನನಗೆ ಹೇರ್ ಕಟ್ ಮಾಡಿಕೊಡ್ರಿ. ಸೊ ನೋಡೋಣಂತ ಅವ್ರು ಹೆಂಗೆ ಹೇರ್ ಕಟ್ ಮಾಡ್ಕೊಡ್ತಾರ ಅಂತೇಳಿ ಆಮೇಲೆ ತೋರಿಸ್ತೀನಿ. ಮೇಡಮ್, ನನಗೊಂದ್ಸಲ ನಿಮ್ಮ ಪಾರ್ಲರ್ ಹೆಂಗೆ ಐತಿ, ಏನೇನು ಐತಿ ಎಲ್ಲ ತೋರಿಸ್ರಲ್ಲ.
ಓಕೆ, ಆಯ್ತು ಬಾ.
ಹ್ಞೂ ಹ್ಞೂ ಅಷ್ಟೇ ಹೇಳ್ರಿ.
ಇದೆಲ್ಲ ನನ್ನ ವೇಟಿಂಗ್ ರೂಮ್ ಐತಿ.
ಓಕೆ, ಮಸ್ತ್ ಸ್ಪೆಷಲ್.
ಹ್ಞೂ ನನ್ನ ಮೇನ್ ಬ್ಲೆಸ್ಸಿಂಗ್ ಪವರ್ ಇಲ್ಲೇ ಐತಿ ಹೊರಗೆ.
ಓಕೆ, ದೇವರು ಗಣೇಶ.
ನಾ ಅಲ್ಲೇ ಅಲ್ಲೇ ತೋರಿಸ್ತೇನೆ ಬಾ.
ಹ್ಞೂ
ನನ್ನ ಸ್ಟಾರ್ಟ್ ಇಲ್ಲಿಂದ ಐತಿ, ನನ್ನ ಎಂಡ್ ಇಲ್ಲೇ ಐತಿ.
ಹಾಂ, ಓಕೆ, ಗಣೇಶ.
ಗಣೇಶ
ಹ್ಞೂ, ಇಲ್ಲೇ ಕೈ ಮುಗಿದು ಎಂಟ್ರಿ ಆಗ್ಬೇಕೇನ
ಎಂಟ್ರಿ ಆಗಬೇಕು. ನೋಡಿ, ಇದು ವೇಟಿಂಗ್ ರೂಮ್ ಐತಿ.
ನೋಡ್ರಿ. ಹ್ಞೂ, ಮಸ್ತ್ ಸ್ಪೇಷಿಯಸ್ ಐತಿ, ಮಸ್ತ್ ಕಸ್ಟಮರ್ಸ್ ಬಂದರು ಆರಾಮ್ ಕುಂದ್ರಾಕ ಸ್ಪೇಸ್ ಮಸ್ತ್ ಐತಿ. ಆರಾಮ್ ಫ್ಯಾನ್ ಐತಿ ಬಿಸಿಲಾಗ ಬಂದ್ರಂದ್ರೆ. ಓಕೆ,
ಇದು ನನ್ನ ಫೇಶಿಯಲ್ ರೂಮ್ ಐತಿ.
ಫೇಶಿಯಲ್ ರೂಮ್, ಓಕೆ.
ಹಾಂ, ಎರಡು ಬೆಡ್ ಅದಾವ, ಫೇಶಿಯಲ್ ರೂಮ್ ಐತಿ ಇಲ್ಲಿ.
ಹ್ಞೂ ಹ್ಞೂ ಎಲ್ಲ ಟೈಪ್ಸು ಫೇಶಿಯಲ್ ಮಾಡ್ತಿರಲ್ಲ?
ಅಡ್ವಾನ್ಸ್ ಬೇಸಿಕ್ ಫೇಶಿಯಲ್, ಹಾಂ, ಎಲ್ಲ ಫೇಶಿಯಲ್ ಮಾಡ್ತೀನಿ.
ಹ್ಞೂ ಹ್ಞೂ
ಹಾಗೆ ಇದು ನನ್ನ cut Eyebrows ಇಲ್ಲೇ ಮಾಡ್ತೀನಿ.
hair cut, okay. Eyebrows ಇಲ್ಲಿ ಮಾಡ್ತೀರಿ, ಹೇರ್ ಕಟ್.
ಹಾಂ,
ದೊಡ್ಡದು ಮಿರರ್ ಐತಿ.
ಇದು ನನ್ನ manicure pedicure hair wash hair wash room ಐತಿ ಇದು.
manicure pedicure ಇಲ್ಲಿ ಮಾಡ್ತೀರಿ. ಹ್ಞೂ, ಹೇರ್ ವಾಶ್ ಬೇಕಂದ್ರೆ ಮಾಡ್ತೀರಿ, ಇಲ್ಲ ಅಂದ್ರೆ ನಾವು ಮಾಡ್ಕೊಂಬಂದಿದ್ವಿ ಅಂದ್ರೆ ಏನು?
ಹಾಂ ನಾ ಹಾಂ ಕ್ಲೈಂಟ್ ಮಾಡ್ಕೊಂಡಂದ್ರೆ ನೋ ಪ್ರಾಬ್ಲಮ್.
ಓಕೆ. ಹ್ಞೂ, ಓ, ಇಲ್ಲೇನೋ ನಡೆದೈತ್ಲ.
ಇಲ್ಲೇ ನಂದು ಹ್ಞೂ ಹೈಡ್ರಾ ರೂಮ್ ಐತಿ.
ಹ್ಞೂ,
ಹೈಡ್ರಾ ಫೇಶಿಯಲ್ ಇಲ್ಲೇ ಮಾಡ್ತೀನಿ.
ಹೈಡ್ರಾ ಆ್ಯಕ್ಚುಲಿ ಹೈಡ್ರಾ ಫೇಶಿಯಲ್ ಬಗ್ಗೆ ಕೇಳ್ಬೇಕಾಗಿತ್ತು ನಾ. ಏನು ಹೈಡ್ರಾ ಫೇಶಿಯಲ್ ಈಗೀಗ ಬಂದೈತಿ, ಹೌದಿಲ್ಲ ರೀ ಇದು ಹೈಡ್ರಾ ಫೇಶಿಯಲ್?
ಹಾಂ, ಬಂದ ಈಗ ಟ್ರೆಂಡ್ ಜಾಸ್ತಿ ಆಗೈತೆ ಅದರದ.
ಹ್ಞೂ ಹ್ಞೂ ಹ್ಞೂ
ಬಟ್ ಫೇಶಿಯಲ್ ನಾರ್ಮಲಿ ಫೇಶಿಯಲ್ ಮಾಡ್ತೀವಿ, ಅದಕ್ಕಿಂತ ಬೆಟರ್ ರಿಸಲ್ಟ್ ಐತಿ ಇದ್ರದ್ದು.
ಚಲೋ ಐತಿ ರಿಸಲ್ಟ್, ಸ್ಕಿನ್ನಿಗೆ ಚಲೋ.
ಹಾಂ, ಪಿಗ್ಮೆಂಟೇಷನ್ಗೆ ಅದು ಎಲ್ಲಕ್ಕೂ ಬೆಟರ್ ಐತಿ.
ಹ್ಞೂ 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 ಹ್ಞೂ
ಸ್ಕಿನ್ನ ಜಲ್ದಿ ಹೈಡ್ರೇಟ್ ಆಗ್ತೈತಿ ಇದ್ರದ್ದು.
ಹಾಂ, ಓಕೆ.
ಸೊ ಹೈಡ್ರಾ ಫೇಶಿಯಲ್ ಇಲ್ಲ ಟೂ ಅವರ್ಸ್ ಬೇಕು compulsory.
ಎಷ್ಟೊತ್ತನ ಹಿಡಿತೈತ್ರಿ ಇದು ಟೈಮಿಂಗ್? ಟೂ ಅವರ್ಸ್ ಹೈಡ್ರಾ ಫೇಶಿಯಲ್ಗೆ.
Actually hydra facial ಒಳಗೆ ಬ್ಯಾಕ್ ನೆಕ್ ಬರಂಗಿಲ್ಲ, ಬಟ್ ನಾವು ನಮ್ಮ ಸರ್ವಿಸ್ ಒಳಗೆ ನಾವು ಬ್ಯಾಕ್ ನೆಕ್ ಫುಲ್ ಮಸಾಜ್ ಕೊಡ್ತೀವಿ.
ಹ್ಞೂ, ಮಾಡಿಕೊಡ್ತೀರಿ. ಹಾಂ, ಹೈಡ್ರಾ ಫೇಶಿಯಲ್ ಇಲ್ಲಿ ಫೇಸ್ ಹಾಕೋದೇನು ರೀ ಇದ್ರ?
ಹಾಂ, ಈ ರೀತಿ ಐತಿ, ಇದ್ರಾಗ ಹಾಕೋದು ಇರ್ತೈತಿ.
ಚಂದ ಐತ್ಲ ಇದು. ಹಾಂ ಹಾಂ, ಅದಕ್ಕೆ ಮಷೀನಿಂದನೇ ಮಾಡ್ತಿದ್ರಿ ಏನ ನೀವು?
ಇಲ್ಲ, ನಮ್ಮ ಹ್ಯಾಂಡನ್ನು ಯೂಸ್ ಮಾಡ್ಬೋದು, ಮಷೀನನ್ನು ಯೂಸ್ ಮಾಡ್ಬೋದು.
ಹ್ಞೂ, ಮಷಿನ್ದ ಯೂಸ್ ಮಾಡ್ಬೋದು.
ನಾವು ಎರಡಕ್ಕೂ ಮಾಡ್ತೇನೆ ಅದಕ್ಕೆ.
ಇಲ್ಲಿ ಏನು ಮಾಡತ್ತಾರ ಅವರು? ಏನು ಮಾಡತ್ತೀರಿ?
ನೋ ಡ್ಯಾಂಡ್ರಫ್ ಟ್ರೀಟ್ಮೆಂಟ್.
ಡ್ರ್ಯಾಂಡ್ರಫ್ ಟ್ರೀಟ್ಮೆಂಟ್ ಮಾಡತ್ತೀರಿ ಅಂದ್ರೆ ನೀವು ಟ್ರೈನರ್ಸ್ ಅಂದ್ರೆ ಕ್ಲಾಸಿಗೆ ಬರ್ ಬಂದಿರೇನ?
ಹಾಂ,
ಕ್ಲಾಸ್ಗೆ ಹೆಂಗದಾರ ನಿಮ್ಮ ಮೇಡಮ್?
ಭಾಳ ಚಲೋ ಅದ ರೀ, ಚಲೋತಂಗೆ ಹೇಳ್ಕೊಡ್ತಾರೆ.
ಏನೇ ಎಷ್ಟು ದಿವ್ಸ ಆತು ನೀವು ಜಾಯ್ನ್ ಆಗಿಲ್ಲಿ?
ನಾ ರೀ ಐದು ತಿಂಗಳಾಯ್ತು.
ಮೂರು ತಿಂಗಳು.
ಐದು ತಿಂಗಳಾಯ್ತು. ಓಕೆ. ಯಾ ಇಲ್ಲಿ ಅವ್ರಿ?
ನಾ ಇಲ್ಲಿ ಬೇರೆ ಕಡೆಯಿಂದ ಬರ್ತೀನಿ.
ಬೇರೆ ಕಡೆಯಿಂದ ಅವ್ರಿ. ಇದೇ ಫಸ್ಟ್ ಬ್ಯಾಚ್ ಏನ್ರಿ ನಿಮ್ಗೆ? ಹಿಂದೆಲ್ಲ ಮುಗಿಸಿರೋ?
ಹಿಂದೆ ಆಗೈತ್ರಿ.
ಆಗೈತೆ ರೀ. ಎಲ್ಲ ಚಲೋ ಟ್ರೈನಿಂಗ್ ಕೊಡತ್ತಾರ.
ಹಾಂ.
ನಿಮ್ಮದು ನೆಕ್ಸ್ಟ್ ಪಾರ್ಲರ್ ನೋಡ್ಬೋದು ನಾವು.
ಹಾಂ.
ಮೇಡಮನ್ ಬಿಟ್ಟು ನಿಮ್ಮ ಕಡೆನೇ ಬರ್ತೀವಿ.
ಡೆಫಿನೆಟ್ಲಿ, ಡೆಫಿನೆಟ್ಲಿ.
ಅಲ್ಲ, ಇವ್ರು ನಿಮ್ಮ madam ಹಾರ್ಡ್ ವರ್ಕರ್ ಅದಾರ.
Hard worker, hard worker ಅದಾರ ಅವರು.
ಅಲ್ಲ, ನಿಮ್ಮ ಕಡೆ ಬಿಟ್ಟು ಮತ್ತೆ ನೋಡ್ರಿ ಅವ್ರ ಕಡೆ ಶಿಫ್ಟ್ ಹಾಕ್ತೀವಿ ನಾವು.
ನಡಿತೈತಿ, ನಡಿತೈತಿ.
ಬರೋಣ್ರಿ ನಿಮ್ಮ ಕಡೆ.
ನಮ್ಮ ಮೇಡಮ್ ಕಡೆ ಬರ್ಲಿ.
ಅಲ್ಲ, ಅಷ್ಟು ನೀವು ಟ್ರೈನಿಂಗ್ ತೊಗೋಬೇಕೀಗ ಮೇಡಮ್ ಕಡೆ ಏನೇನು ನಾಲೆಜ್ ಐತಲ್ಲ ಎಲ್ಲಾನು ಹೊರಗೆ ತಗೊಂಬಿಡ್ಬೇಕು. ಮಾಡ್ರಿ ಮಾಡ್ರಿ, ಚಲೋ ಮಾಡತ್ತೀರಿ, ಮಾಡ್ರಿ. Thank you.
Saddle wrapping practice ಅದು ಇಲ್ಲೇ ತಗೋತೀನಿ ನಾನು.
ಹಾಂ ಹ್ಞೂ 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 ಸ್ಪೇಸ್ ಎಷ್ಟು ಚಲೋ ಐತಿ.
ಹಾಂ.
ನಾನು ಒಂದು ತಿಂಗಳು ಹಾಲಿಡೇಸ್ ಮಾಡಿ.
ಸೊ ಇವಾಗ ನನ್ನ ಹೇರ್ ಕಟ್ಟು ಸ್ಟಾರ್ಟ್ ಆಯಿತು. ನಾನು ಇದ್ದ ಹೇರ್ ಕಟ್ ಮಾಡಿರಿ ಅಂತ ಅವ್ರಿಗೇನು ಹೇಳಿರಲಿಲ್ಲ. ನನ್ನ ಫೇಸಿಗೆ ಏನು ಸೂಟ್ ಆಗ್ತೈತಿ ಆ ಕಟ್ ಮಾಡಿರಿ, ಆಮೇಲೆ ನನಗೆ ಹೇರ್ಸ್ ಬೌನ್ಸಿ ಕಾಣಿಸ್ಬೇಕು, ಸೊ ಆ ರೀತಿ ಹೇರ್ ಕಟ್ ಮಾಡಿಕೊಡ್ರಿ ಅಂತ ಹೇಳಿದ್ದೆ. ಅದೇ ರೀತಿ ಅವರು ಹೇರ್ ಕಟ್ ಮಾಡಿಕೊಟ್ರು. ನೆಕ್ಸ್ಟ್ ಈ ವಿಡಿಯೋ ಯಾವುದೇ ರೀತಿ ಪ್ರಮೋಷ್ನಲ್ ವಿಡಿಯೋ ಆಗಿರೋದಿಲ್ಲ, ಇದು ಜಸ್ಟ್ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಷ್ಟೇ ನಾನು ಇಲ್ಲಿ ವಿಡಿಯೋ ಮಾಡೀನಿ. ನೆಕ್ಸ್ಟ್ ಅವ್ರಿಗೆ ಏನು ಅನ್ಸುತ್ತೆ ಅದನ್ನಷ್ಟೇ ಇಲ್ಲೇ ಹೇಳ್ಯಾರ. ಸೊ ಇದು ಯಾವುದೇ ರೀತಿ ಪ್ರಮೋಷ್ನಲ್ ಆಗಿರೋದಿಲ್ಲ. ನೆಕ್ಸ್ಟ್ ಒಂದು ಫೈನಲ್ ನನ್ನ ಹೇರ್ ಕಟ್ ಈ ರೀತಿ ಕಾಣತೈತಿ. ಚಲೋ ಮಾಡಿಕೊಟ್ರೆ ನನ್ನ ಫೇಸಿಗೆ ಇದು ಸೂಟ್ ಆಗೈತಿ ಅನ್ಸಾತೈತಿ. ಸೊ ನಿಮಗೆ ಏನು ಅನ್ಸುತ್ತೆ ಈ ಹೇರ್ ಕಟ್ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ನಿಮಗೂ ಏನಾರ ಸರ್ವಿಸಸ್ ತೊಗೋಬೇಕಾಗಿತ್ತು ಅಂದ್ರೆ ಫೇಮಸ್ ಪಾರ್ಲರ್ಗೆ ಒಂದು ಸಲ ವಿಸಿಟ್ ಮಾಡಿ ನೋಡಿರಿ, ನಿಮ್ಮ ಎಕ್ಸ್ಪೀರಿಯನ್ಸ ತಿಳಿಸ್ರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please like, share and subscribe ಮಾಡಿರಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಂತ, ಅಲ್ಲಿವರೆಗೂ thank you for watching, bye.